ಸತ್ತೋದವ್ರು ಮನುಷ್ಯರಲ್ವಾ? ಏ ಅದು
ಆಯ್ತು ಚನ್ನಬಸಪ್ಪ ಕೂತ್ಕೊಳ್ಳಿ.
ಅವು ಲಾಲ್ ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ವೆ ಆಕ್ಸಿಡೆಂಟ್ ಅಲ್ಲಿ ಯಾಕೆ ರಾಜೀನಾಮೆ ಕೊಟ್ರು?
ಆಯ್ತು ಚನ್ನಬಸಪ್ಪ ಕೂತ್ ಎಲ್ಲ ಗೊತ್ತಿದೆ ಅವ್ರೆ.
ಎಲ್ಲದಲ್ಲೂ ರಾಜಕಾರಣ, ಎಲ್ಲದಲ್ಲೂ
ಏ ಏ ಕೂತ್ಕೊಳ್ರಿ. I am not yielding,
ಆಯ್ತು ಚನ್ನಬಸಪ್ಪ
ರಾಜಕಾರಣ ಮಾಡ್ತೀವಿ ಅಂತ
I am not
Gururaj
ಹೇಳ್ತಾರೆ.
yielding.
ಅವ್ರು ಮಾತಾಡ್ತಿದ್ದಾರೆ, ಈಗ ನೀವ್ಯಾಕೆ ಮಾತಾಡ್ತೀರಿ?
ಎಲ್ಲದಲ್ಲೂ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಯ್ತು ಕೂತ್ಕೊಳ್ಳಿ
ಚಾಮರಾಜನಗರದಲ್ಲಿ ಮೂವತ್ತಾರು ಜನ ಸತ್ತಾಗ ಭಾರತ್ ಜೋಡೋ ಯಾತ್ರೆಯಲ್ಲಿ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿರ್ತಕ್ಕಂಥವ್ರು ಇವರು.
ಚನ್ನಬಸಪ್ಪ, ಕೂತ್ಕೊಳ್ಳಲ್ಲ. ಆಯ್ತು
ಸರ್ಕಾರ ಬಂದು ಎರಡೂವರೆ ವರ್ಷ ಆದ್ರೂ ಚಾಮರಾಜನಗರದ ಮೂವತ್ತಾರು ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು ಆಯ್ತು ಕೂತ್ಕೊಳ್ಳಿ
ಇವ್ರು ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಬಿಜೆಪಿ ಅಲ್ಲ.
ಗುರುರಾಜ್.
ಸರ್ಕಾರಿ ಸೌಕರ್ಯ ವಿಮಾನಗಳೆಲ್ಲ ಆ ಕಡೆ ಆಕ್ಸಿಡೆಂಟ್ ಆಗ್ತದವು.
ಹಾವೇರಿನಲ್ಲಿ ಗೊಬ್ಬರ ಕೇಳಿದಾಗ
ಇಲ್ಲಿ ಮಾತಾಡಿದ ಸಿಎಂ ಅವ್ರು ಕೂತ್ಕೊಳ್ಳಿ.
ಸರ್ಕಾರಿ
ಇಬ್ಬರು ರೈತರನ್ನ ಗೋಲಿಬಾರ್ ಮಾಡಿ
ಮಾನ್ಯ ಮುಖ್ಯ ಮಾನ್ಯ ಸಭಾಧ್ಯಕ್ಷರೇ,
ಭೀಮನಾಯ್ ರಂಗನಾಥ್
ಸುಟ್ಟಾಕಿದ್ರಿ, ಸಾಯಿಸಿದ್ರಿ.
ಬಿಜೆಪಿ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಗ ಯಾಕೆ ರಾಜೀನಾಮೆ ಕೊಟ್ರ?
ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ
ಆಯ್ತು
ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ರ?
ಚಾಮರಾಜನಗರದಲ್ಲಿ ಮೂವತ್ತಾರು ಜನಕ್ಕೆ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ
ಏ ನಿಮ್ಮ ಅಮ್ಮ ಅಂದ್ ಮಾತ್ರ
ಆಯ್ತು, ಅದು ಮತ್ತೆ ಮಾತಾಡಿ, ಇದು
ಹೇಳಿದ್ರು.
ನೀವು ನೀವು
ಸರ್ಕಾರ
ಮುಗಿಲಿ ಈಗ
ರಾಜೀನಾಮೆ ಕೊಟ್ರ?
ಬಂದು ಎರಡೂವರೆ ವರ್ಷ ಆದ್ರೂ ಒಂದ್ ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ರಿಪ್ಲೈ ಮುಗಿಲಿ. ಆಯ್ತು ರಿಪ್ಲೈ ಮುಗಿಲಿ,
ಕೂತ್ಕೊಳ್ರಿ, ಆಮೇಲೆ
ಇವರು ರಾಜಕಾರಣ
ರಾಜೀನಾಮೆ ಕೊಟ್ರ?
ರಿಪ್ಲೈ ಮುಗಿಲಿ, ಮತ್ತೆ ಮಾತಾಡಿ.
ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅವರು, ಬಿಜೆಪಿ ಅವರಲ್ಲ.
ಬೇಲೂರ್
ತಪ್ಪಾಯ್ತು ಅಂತ ಹೇಳಿದ್ರ?
ತುರ್ಯಾಲ್ ಕೂತ್ಕೊಳ್ಳಿ.
ಮೂವತ್ತಾರು ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ರೆ ಹಾಗಾದ್ರೆ
ಆಯ್ತು ಕೂತ್ಕೊಳ್ಳಿ.
ರಾಜ್ ಎರಡ್ ಸಾವಿರದ
ರಾಜಕಾರಣ
ತುರ್ವ್ಯಾಲ್
ಆರರಲ್ಲಿ
ಮಾಡ್ತಕ್ಕಂಥದ್ದು ಇವರು.
ತುರ್ವ್ಯಾಲ್
ಎರಡ್ ಸಾವಿರದ ಆರರಲ್ಲಿ ರಾಜ್ಕುಮಾರ್ ಅವರು ಮೃತಪಟ್ಟರು.
ಕೂತ್ಕೊಳ್ಳಪ್ಪ ತುರ್ವ್ಯಾಲ್.
ಏಳು ಜನ ಸತ್ತೋದ್ರು ಗೋಲಿಬಾರ್ನಲ್ಲಿ. ಆಗ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಮಿಸ್ಟರ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ. ರಾಜೀನಾಮೆ ಕೊಟ್ರ? ರಾಜೀನಾಮೆ ಕೊಟ್ರ? ತಪ್ಪಾಯ್ತು ಅಂತ ಹೇಳಿದ್ರ?
ಆಯ್ತು ಆಯ್ತಪ್ಪ, ಆಯ್ತು ಕೂತ್ಕೊಳ್ಳಿ ಈಗ.
ಏ ನೀವ್ ಕೂತ್ಕೊಳ್ರಿ, ನಿಮ್ದೇನ ನೀವೇನಿದ್ರಿ ಕೂತ್ಕೊಳ್ರಿ ಸುಮ್ನೆ.
ಆಯ್ತು ಆಯ್ತಪ್ಪ ಕೂತ್ಕೊಳ್ಳಿ ಈಗ.
ಈ ತರ ಏ ಚನ್ನಬಸಪ್ಪ ಕೂತ್ಕೊಳ್ರಿ.
ಆಗಾಗ ಎದ್ದು ಮಾತಾಡ್ಬೇಡಿ. ಆಯ್ತು, ಆಗ ಮಾತಾಡ್ತಾರೆ ನೀವು. ಆಯ್ತು ಸುಮ್ಮನೆ ಕೂತ್ಕೊಳ್ಳಿ. ನೀವು ನೀವ್ಯಾಕೆ ಎದ್ದು ಹೇಳ್ತೀರಿ? ಕೂತ್ಕೊಳ್ಳಿ. ದುರ್ವ್ಯಾಲ್, ಏ ದುರ್ವ್ಯಾಲ್, ಯಾಕೆ ಏನಾಗಿದೆ ನಿಮ್ಗೆ ಇವತ್ತು?